ಅಲ್ಲಿಂದ ಬರ್ಬೇಕಾದ್ರೆ ಅವರೇ ಗಲಾಟೆ ಮಾಡಿ ಕಲ್ಲೆಸಿದ್ರು. ಅದಾಗಿ ಹಿಂಗಾಗೈತೆ. ಸಾಬ್ರುಗಳು ಕಲ್ಲೆಸ್ತಿದ್ದು ಅಲ್ಕಣ ಮೆರವಣಿಗೆ ಹೋಗಿದ್ದು ಪೊಲೀಸವರು ಹೊಡ್ದು ಎಲ್ಲ ಗಲಾಟೆ ಮಾಡವ್ರೆ.
ದೊಡ್ಡಗುಡಿ ರೋಡಲ್ಲಿ ಮೆರವಣಿಗೆ ಬರ್ತಾರೆ ರಂಜಾನ್ಗೆ, ಈದ್ ಮಿಲನ್ಗೆ ದೊಡ್ಡಗುಡಿ ರೋಡಲ್ಲಿ ಮೆರವಣಿಗೆ ಬರ್ತಾರೆ. ನಾವು ಅವ್ರ ಥರ ಯಾವ್ದಾರು ಕಲ್ತೂರಾಡ ಚಿಲ್ಲರೆ ಕೆಲಸಗಳು ಮಾಡಿಲ್ಲ. ನಾವು ಗಣಪತಿ ಹಬ್ಬ, ನಾವು ಶಿವರಾತ್ರಿಗೆ ಆ ರೋಡಲ್ಲಿ ಮೆರವಣಿಗೆ ಮಾಡಲ್ಲ. ಬೇರೆ ಯಾವುದು ಯುಗಾದಿಗೆ ಆ ರೋಡಲ್ಲಿ ಮೆರವಣಿಗೆ ಮಾಡಲ್ಲ, ಸಂಕ್ರಾಂತಿಗೆ ಆ ರೋಡಲ್ಲಿ ಮೆರವಣಿಗೆ ಮಾಡಲ್ಲ. ನಾವು ವರ್ಷಕ್ಕೊಂದು ಹಬ್ಬ ಬರೋದು ಗೌರಿ ಗಣೇಶ, ಆ ರೋಡಲ್ಲಿ ಮಾತ್ರ ಮೆರವಣಿಗೆ ಮಾಡ್ತೀವಿ. ಅದು ಯಾವ ಕಾರಣ ಅಂದ್ರೆ ಅಲ್ಲಿ ನಮ್ಮ ಹಿಂದೂಗಳು ಇದ್ದಾರೆ, ಅವ್ರು ನೋಡಿ ಖುಷಿ ಪಡ್ಲಿ ಅಂತ ಮೆರವಣಿಗೆ ಮಾಡ್ತೀವಿ ಅಷ್ಟೇ. ಅದೇ ಕಾರಣಕ್ಕೆ ನಮ್ಮ ಪಾಡು ನಾವು ಹೋಯ್ತಾ ಇದ್ದೋ ಮೆರವಣಿಗೆ ತಗೊಂಡು. ಅವರೇ ಬಂದ್ರು 30 ಜನ, ಅವರು ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಕೂಗಿದ್ರು. ನಾವು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ.
ಯಾವ ಜಾಗದಲ್ಲಿ?
ಯಾವ ಮೈಸೂರು ರೋಡು, ಯಾವ ಮಸೀದಿ ಅದು, ಮಸೀದಿ ಮುಂದೆ, ಮೈಸೂರು ರೋಡ್ ಮಸೀದಿ ಮುಂದೆ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಕೂಗಿದ್ರು. ನಾವು ಜೈ ಶ್ರೀರಾಮ್ ಅಂತ ಕೂಗಿದ್ರು. ಅವರು ನಮ್ಮ ಹುಡುಗಂಗೆ ನೋಡಿ ಇಲ್ಲಿ ತೂಟಿ ಓಪನ್ ಮಾಡಿದ್ದಾರೆ. ನಮ್ಮ ಪಾಡು ನಮ್ ಕಳ್ಸೋರು, ಅವ್ರ ಪಾಡೋದು ಅವ್ರ ಕಳ್ಸೋದ್ನ ಅಷ್ಟೇ ಸರ್, ಇನ್ನೇನಿಲ್ಲ. ತೂಟಿ ಓಪನ್ ಆಗಿದೆ. ಸ್ವಲ್ಪ ಇಲ್ಲಿಂದ ಇಲ್ಲಿಗೆ ಒಂದ್ 4-5 ಹೊಲಿಗೆ ಬೀಳ್ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಈಗ IT ಕರ್ಕೊಂಡು ಹೋಗ್ತಾ ಇದೀವಿ.